ಈಗ ನಿಮ್ಗೆ ಎರಡು ಲೈನ್ ಇದೆ, ಇನ್ನೊಬ್ರಿಗೆ ಸಿಂಗಲ್ ಲೈನ್ ಇತ್ತು, ಮತ್ತೊಬ್ಬರಿಗೆ ಐದು ಲೈನ್ ಅನ್ನ ನೋಡಿದೆ.
ನಾಲ್ಕು ಲೈನ್ ಐದು ಲೈನ್.
ಸೊ ಏನು ಏನಿದ್ರ ಸೀಕ್ರೆಟ್ ಅಂತ?
ಯಾರು ಸೀನಿಯರ್ ಯಾರು ಜೂನಿಯರ್ ಗೊತ್ತಾಗ್ಲಿ, ಯಾರು ತುಂಬಾ ವರ್ಷ ಸರ್ವಿಸ್ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಗೊತ್ತಾಗ್ಲಿ ಅಂತ.
ಓಕೆ.
ಈ ಸೋಷಿಯಲ್ ಸರ್ವಿಸ್ ಅನ್ನೋದು ಕೆಲ್ಸಕ್ಕೆ ಬಾರದೇ ಇರೋರು ಮಾಡ್ತಿರೋದು, ಕೆಲ್ಸಕ್ಕೆ ಬರ್ದೇ ಇರೋರು ಅಥವಾ ಏನು ಕೆಲಸ ಇಲ್ಲದೆ ಇರೋರು ಮಾಡೋದು ಅಂತ. ಸರ್, ನಿಮಗೆ ಟ್ರಾಫಿಕ್ ಆರ್ಗನೈಸೇಷನ್ಗೆ ಸೇರಕ್ಕೆ ಮೋಟಿವ್ ಏನು?
ತಮ್ಮ ವೃತ್ತಿ ಏನು? ಡಾಕ್ಟರ್.
ಅದೇ
ಎಲ್ಲ ಬಿಟ್ಟು ಡಾಕ್ಟರ್ ಬಿಟ್ಟು ಯಾಕೆ ನೀವು ರೋಡ್ ಸೈಡ್ ಅಲ್ಲಿ ಪೊಲೀಸ್ ಆಗಿದ್ದೀರಾ? ನಾವು ಎಷ್ಟೋ ಸರಿ ನೋಡಿದ್ವಿ, ಬಂದ್ಬಿಟ್ಟು ಹೊಡ್ಕೊಂಡು ಬಿದ್ದ್ಬಿಡ್ತಾರೆ. ಬಿದ್ದ್ಬಿಟ್ಟಾಗ ಏನು ನಮ್ಗೆ ಅನ್ಸಲ್ಲ, ಆದರೆ ಸ್ಕೂಟರ್ ಕಾಲ್ ಮೇಲೆ ಬೀಳ್ಬೋದು, ಇಲ್ಲ ಬೈಕಲ್ಲಿ ಕೈ ಒಂದಕ್ಕೊಂದಿದಾಗೋದು. ಎಷ್ಟು ಅದನ್ನ ಚೇತರಿಸ್ಕೊಳ್ಳಿಕ್ಕೆ ಅವ್ರಿಗೆ ಆ ಐದಾರು ತಿಂಗಳು ಬೇಕು. ಐದಾರು ತಿಂಗಳಲ್ಲಿ ಅವ್ರದ್ದು ಲಾಸ್ ಆಫ್ ಇನ್ಕಮ್.
ಮನೆ ಮೊದಲ ಪಾಠಶಾಲೆ ಅಂತ. ಸೊ ನನ್ನ ತಂದೆ ಯಾವಾಗಲೂ ಹೆಲ್ಮೆಟ್ ಹಾಕೊಂಡು ಮನೆಯಿಂದ ಹೊರಗಡೆ ಹೋಗ್ತಿದ್ರೆ ನಾನು ಅಬ್ಸರ್ವ್ ಮಾಡಿದ್ರೆ I will always definitely wear. Police ಲಂಚ ತಿಂತಾರೆ ಅಂತ ನೀವ್ಯಾಕೆ ಕೊಡ್ತೀರಿ? ಕೊಡೋ ಜಾಗದಲ್ಲಿ ಯಾಕೆ ಉಳ್ಕೋತೀರಿ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ನಾನಿವತ್ತು Bengaluru ಇನ ಪೊಲೀಸ್ ಪೆರೇಡ್ ಗ್ರೌಂಡಲ್ಲಿದ್ದೀನಿ. ನನ್ನ ಜೊತೆಗೆ Dr. Vinay Kumar ಅವರು ಟ್ರಾಫಿಕ್ ಪೊಲೀಸ್ ಗೆಟಪ್ಪಲ್ಲಿ ಬಂದಿದ್ದಾರೆ. ಇದು ಗೆಟಪ್ ಅಲ್ಲ, ಅವರು ತನ್ನ ನಿಜ ಜೀವನದಲ್ಲಿ ತನಗೆ ಇರುವಂಥ ಒಂದು ಸಮಯದಲ್ಲಿ ಬಿಡುವು ಮಾಡಿಕೊಂಡು ಒಂದಿಷ್ಟು ಸೋಷಿಯಲ್ ಸರ್ವಿಸನ್ನು ಮಾಡ್ತಾಯಿದ್ರು. ನಾನು ಹಿಂದೆ ಒಂದು ಎರಡು ಮೂರು ಸಲ ಅವ್ರ ಮನೆಗೆ ಭೇಟಿ ಕೊಟ್ಟಾಗ ಈ ಈ ಡ್ರೆಸ್ಸಲ್ಲಿ ನೋಡಿದ್ದೆ ನಾನು. ಏನು ಎತ್ತ ಅಂತ ಕೇಳಿದಾಗ, ಇಲ್ಲ ಈ ಥರ ಒಂದು ಆರ್ಗನೈಸೇಷನ್ ಇದೆ, ನಾವು ಒಂದು ಸರ್ವಿಸ್ ಮಾಡ್ತೀವಿ, ಸೋಷಿಯಲ್ ಸರ್ವಿಸ್ ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳಿದ್ರು. ಸೊ ನಾನು ಈಗಾಗಲೇ ಹಿಂದಿನ ಎಪಿಸೋಡ್ನಲ್ಲಿ ಒಂದು ಒಂದಿಷ್ಟು ಜನರನ್ನ ಇದ್ರ ಬಗ್ಗೆ ಮಾತಾಡಿಸಿದ್ದೆ. ಸೊ ಒಂದಿಷ್ಟು ಇನ್ಫಾರ್ಮೇಷನ್ ನಮ್ಮ ಜನಗಳಿಗೂ ಗೊತ್ತಾಗಿದೆ. ಸೊ ಇವತ್ತು Dr. Vinay Kumar ಅವರನ್ನ ನಾನು ಇಲ್ಲಿ ಯಾಕೆ ನಿಲ್ಸ್ಕೊಂಡು ಮಾತಾಡಿಸ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಟ್ರಾಫಿಕ್ ಪೊಲೀಸ್ ಇರ್ಬೋದು ಅಥವಾ ರೋಡ್ ಸೇಫ್ಟಿ ಇರ್ಬೋದು, ಅಲ್ಲಿ ಆಗುವಂಥ ಕೆಲವೊಂದು ಅವಘಡಗಳಿರ್ಬೋದು, ಅಥವಾ ನಾವು ತಿಳ್ಕೊಳ್ಳುವಂಥ ವಿಚಾರಗಳು ತುಂಬಾನೇ ಇದೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗಿ ಈ ಇದ್ರ ರಿಲೇಟೆಡ್ ನಾವು ಮಾತಾಡ್ತೀವಿ. ಈಗ ವಿನಯ್ ಸರ್, ನಾನು ಸ್ಟಾರ್ಟಿಂಗಲ್ಲಿ ಅಬ್ಸರ್ವ್ ಮಾಡಿದ್ದು ಒಬ್ಬರಿಗೆ ಒಂದೊಂದು ಥರ ಇದೆ, ಲೈನ್ ಇದೆ.
ಲೈನ್ ಇದೆ, ಓಕೆ,
ಈಗ ನಿಮ್ಗೆ ಎರಡು ಲೈನ್ ಇದೆ, ಇನ್ನೊಬ್ರಿಗೆ ಸಿಂಗಲ್ ಲೈನ್ ಇತ್ತು, ಮತ್ತೊಬ್ಬರಿಗೆ ಐದು ಲೈನ್ ಅನ್ನ ನೋಡಿದೆ.
ನಾಲ್ಕು ಲೈನ್ ಐದು ಲೈನ್.
ಸೊ ಏನು ಏನಿದ್ರ ಸೀಕ್ರೆಟ್ ಅಂತ?
ಓಕೆ ಸರ್, ಸೊ ಇದೆಲ್ಲ ನಿಮಗೆ ಪ್ರಮೋಷನ್ಸ್, ನಮ್ಗೆ ಸಿಂಗಲ್ ಸ್ಟಾರ್ ಡಬಲ್ ಸ್ಟಾರ್ ಹೆಂಗೆ ಬರುತ್ತೆ ಡಿಪಾರ್ಟ್ಮೆಂಟಲ್ಲಿ, ಅದೇ ಥರ ಇದು ಗೆಜೆಟೆಡ್ ಆರ್ಗನೈಸೇಷನ್ ಆಗಿರೋದ್ರಿಂದ ಸೊ ಆ ಹೈರಾರ್ಕಿ ಮೇಂಟೈನ್ ಆಗಬೇಕು, ಯಾರು ಸೀನಿಯರ್ ಯಾರು ಜೂನಿಯರ್ ಗೊತ್ತಾಗಲಿ, ಯಾರು ತುಂಬ ವರ್ಷ ಸರ್ವಿಸ್ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಗೊತ್ತಾಗಲಿ ಅನ್ನೋ ರೀಸನ್ಗೋಸ್ಕರ ನಮ್ಮ ನಮ್ಮ ಇದನ್ನ ಮೆಚ್ಚಿಸಿ, ಅಂದರೆ ಮೆಚ್ಕೊಂಡು ಲೈಕ್ ನಮ್ಮ ಸೋಷಿಯಲ್ ಸರ್ವಿಸ್ ನಾವು ಕಾಂಟ್ರಿಬ್ಯೂಟ್ ಮಾಡ್ತಿರೋ ಟೈಮ್ ಮತ್ತು ಎನರ್ಜಿನ ರೆಕಗ್ನೈಸ್ ಮಾಡಿ ಅದಕ್ಕೆ ನಮಗೆ ಪ್ರಮೋಷನ್ಸ್ ಕೊಡ್ತಾ ಹೋಗ್ತಾರೆ.
ಹಾಂ ಹಾಂ ಓಕೆ ಓಕೆ ಹಾಂ ಓಕೆ ಹಾಂ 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 S S S
so single star ಇಂದ ಡಬಲ್ ಸ್ಟಾರ್ ಹೆಂಗೆ ಆಗ್ತಾರೆ ಅಥವಾ ಮೂರು ಸ್ಟಾರ್ ಹೆಂಗೆ ಆಗ್ತಾರೆ, ಸೊ ಅದೇ ಥರನೇ ಇರೋದು.
ಹಾಂ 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 ನಮಗೆಲ್ಲ ಗೊತ್ತೇ ಇರಲಿಲ್ಲ ಸರ್, ಟ್ರಾಫಿಕ್ ವಾರ್ಡನ್ ಆರ್ಗನೈಸೇಷನ್ ಅನ್ನೋದೊಂದು ಇದೆ, ಅದಕ್ಕೆ ನಾವು ಸೇರ್ಕೋಬಹುದು, ಸೇರ್ಕೊಂಡು ಸರ್ವಿಸ್ ಮಾಡ್ಬೋದು ಅನ್ನೋದು ಗೊತ್ ಗೊತ್ತಿರಲಿಲ್ಲ.
ಓಕೆ
ಸೊ ಇವತ್ತು ಅದು ಗೊತ್ತಾಯ್ತು.
ಓಕೆ
ಈಗ ವಿನ್ಸೆಂಟ್ ಪಿಂಟೋ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೆ ಮೈಕ್ ಕೊಡ್ತೀನಿ ನಾನು.
ಇದ್ದಾರೆ. ಓಕೆ ಓಕೆ
ಅವ್ರ ಹತ್ರ ಒಂದಿಷ್ಟು ಒಳ್ಳೊಳ್ಳೆ ವಿಚಾರಗಳಿದೆ. ಯಾಕಂದ್ರೆ ನಾನು ಈ ಹಿಂದಿನ ಎಪಿಸೋಡ್ ಅಲ್ಲಿ ಅವ್ರನ್ನ ಸ್ವಲ್ಪ ಮಾತಾಡ್ತೀನಿ. ಈಗ ನೀವಿಬ್ಬರೇ ಕಾನ್ವರ್ಸೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಕೊಳ್ಳಿ.
ಓಕೆ ಸರ್, ಒಂದು ಕಾಮನ್ ನೋಷನ್ ಇದೆ, ಈ ಸೋಷಿಯಲ್ ಸರ್ವಿಸ್ ಅನ್ನೋದು ಕೆಲ್ಸಕ್ಕೆ ಬಾರದೇ ಇರೋರು ಮಾಡ್ತಿರೋದು, ಕೆಲ್ಸಕ್ಕೆ ಬರ್ದೇ ಇರೋರು ಅಥವಾ ಏನು ಕೆಲಸ ಇಲ್ಲದೆ ಇರೋರು ಮಾಡೋದು ಅಂತ. ಬಟ್ ಅದು ತದ್ವಿರುದ್ಧವಾಗಿ ಹೇಳಕ್ ಇಷ್ಟಪಡ್ತೀನಿ. We have one of the most successful ಮತ್ತೆ ತುಂಬಾ ಬ್ಯುಸಿ ಇರೋ ವ್ಯಕ್ತಿ, ಹಲವಾರು ದೇಶಗಳನ್ನ ಸುತ್ತಾಡಿರೋ ವ್ಯಕ್ತಿ.
ಓಕೆ,
ಆ ದೇಶದಲ್ಲಿ ನೋಡ್ಕೊಂಡು ಬಂದು ಅವ್ರಿಗೆ ಅಲ್ಲೇ ಸೆಟ್ಲ್ ಆಗೋ ಕೂಡ ಆಪರ್ಚುನಿಟೀಸ್ ಇತ್ತು.
ಎಸ್ ಎಸ್
ಬಟ್ ಅದನ್ನೆಲ್ಲ ಬಿಟ್ಟು ವಾಪಸ್ ನಮ್ಮ ದೇಶದಲ್ಲೇ ಇರಬೇಕು, ಇಲ್ಲಿದ್ರೆ ಏನಾದ್ರು ಮಾಡ್ಬೋದು, ಆಮೇಲೆ ಇಲ್ಲಿರೋದನ್ನ ಚೇಂಜ್ ಮಾಡ್ಬೇಕಲ್ಲ. ಎಲ್ಲರಿಗೂ ಅಮೆರಿಕ ಇಷ್ಟ, ಈ ದೇಶನ ಅಮೆರಿಕ ತರ ಮಾಡೋದು ಯಾವಾಗ ಅನ್ನೋದೊಂದು ಕ್ವೆಶನ್ ಬರುತ್ತಲ್ಲ.
ಹೌದು.
ಸೊ ಆ ಥರದ ನನ್ನ ನನ್ನ ಗ್ರೂಪಲ್ಲಿ ನನಗೆ ತುಂಬಾ, I mean ನಮ್ಮ ಆರ್ಗನೈಸೇಷನ್ ನಾನು ತುಂಬಾ ಹತ್ರ ಮತ್ತೆ ಪರಿಚಯ ಜಾಸ್ತಿ, ಒಡ ತುಂಬಾ ಕಡಿಮೆ ಟೈಮಲ್ಲಿ ಜಾಸ್ತಿ ಒಡನಾಟ ಇಟ್ಕೊಂಡಿರೋ ವ್ಯಕ್ತಿ ನಮ್ಮ ವಿನ್ಸೆಂಟ್ ಪಿಂಟೋ ಅವರು.
ಓಕೆ
ಸೊ ಅವ್ರ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ತಾರೆ ಒನ್ ಬೈ ಒನ್. ಸೊ ಅವರು ಅದೇ ಹೇಳ್ತಾರಲ್ಲ, ಈಗ ಕೆಲ್ಸಕ್ಕೆ ಬಾರದೇ ಇರೋರು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ ಒಂದು ಗಾದೆ ಇದೆಯಲ್ಲ, so ಅದ್ರ ತದ್ವಿರುದ್ಧ ಇವರು.
okay okay okay
ಸೊ ಇವರು ಇವ್ರು ತಮ್ಮ ಫ್ಯಾಮಿಲಿ ಟೈಮ್ ಕೊಟ್ಕೊಂಡು, ಇವ್ರ ಬಿಸ್ನೆಸ್ಗಳು, ಇವ್ರು ಬೇರೆ ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್ ಎಲ್ಲ ಕೊಟ್ಟು ಇದಕ್ಕೆ ಟೈಮ್ ಕೊಡ್ತಾ ಇದ್ದಾರೆ. ಸೊ ಯಾಕೆ ಏನು ಅಂತ ಅವ್ರ ಹತ್ರನೇ ಕೇಳೋಣ.
okay
sir, ನಿಮಗೆ ಟ್ರಾಫಿಕ್ ಆರ್ಗನೈಸೇಷನ್ಗೆ ಸೇರಕ್ಕೆ ಮೋಟಿವ್ ಏನು?
ಸರ್, ಈಗ ತಮ್ಮನ್ನೇ ನೋಡಿದ್ರೆ ತಮ್ಮ ವೃತ್ತಿ ಏನು? ಡಾಕ್ಟರ್.
ಅದೇ
ಎಲ್ಲ ಬಿಟ್ಟು ಡಾಕ್ಟರ್ ಬಿಟ್ಟು ಯಾಕೆ ನೀವು ರೋಡ್ ಸೈಡಲ್ಲಿ ಪೊಲೀಸ್ ಆಗಿದ್ದೀರಾ? ಸಿಮಿಲರ್ಲಿ ನಾನು ಒಂದು ಅಮೆರಿಕನ್ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದು. Okay
ಅದಲ್ಲದೆ ನನ್ನ ಸ್ವತಃ ಸ್ಟಾರ್ಟಪ್ ಇದೆ.
ಓಕೆ
ಅದಲ್ಲದೆ ಇನ್ನೊಂದು ಐದು ಸ್ಟಾರ್ಟಪ್, ಅದಲ್ಲದೆ ಒಂದು ಐದು ಬೇರೆ ಚಾರಿಟಿ ಆರ್ಗನೈಸೇಷನ್ ಹೆಡ್ ಮಾಡ್ತಾ ಇದ್ದೀನಿ ನಾನು.
ಹಲವಾರು ಸ್ಟಾರ್ಟ್ಅಪ್ ಇದ್ದಾವೆ, ಹಲವಾರು ಸ್ಟಾರ್ಟ್ಅಪ್.
ಓಕೆ ಓಕೆ
ಸೊ ಇದನ್ನು ಮಾಡಬೇಕಂತ ಒಂದು ಆಸೆ. ಆಸೆ ಅಂದರೆ ಯಾಕಂದರೆ this is a very critical problem in India. ಇವತ್ತು ದೇಶದಲ್ಲಿ ನೋಡಿದರೆ, Bengaluru ಲ್ಲಿ ನೋಡಿದರೆ ಈ ಸಮಸ್ಯೆ ಎಷ್ಟು ಮೇಲೋಗಿದೆ ಅಂದರೆ ಇದಕ್ಕೊಂದು ಸೊಲ್ಯೂಷನ್ ಇಲ್ಲ. ಅದಕ್ಕೋಸ್ಕರ ನಾವು ಅದನ್ನು ನೋಡಿಕೊಂಡು ಕ್ರಿಟಿಸೈಸ್ ಮಾಡ್ಬೋದು, ಇಲ್ಲ we we should join and do something. So there you are.
Okay ಸರಿ ಸರ್. ಸೊ ನಿಮ್ಮದು ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಮತ್ತೆ ಇಂಟ್ರಿಕೇಟ್ ಎನ್ಕೌಂಟರ್ಸ್ ಅಥವಾ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ಬೋದಾ ಟ್ರಾಫಿಕಲ್ಲಿ?
Sir, there are many encounters. ಈಗ ಈಗ ನಮ್ಮ ಆರ್ ಟಿ ನಗರ ವಲಯದಲ್ಲಿ ನೋಡಿದರೆ it is called one of the worst traffic junctions. ಈಗ ಹೆಬ್ಬಾಳದಲ್ಲಿ ನೋಡಿದರೆ ನಿಮಗೆ ಗೊತ್ತುಂಟು, ಒಂದು ಕಡೆ ಒಂದ್ಸರಿ ಆ ಕಡೆಯಿಂದ ಬರೋದು ಈ ಕಡೆ ಕಷ್ಟ ಆಗ್ತಿತ್ತು, ಈಗ ಈ ಕಡೆಯಿಂದ ಆ ಕಡೆ ಹೋಗೋದು ಕಷ್ಟ ಆಗ್ತಿದೆ.
ಹೌದು, ಕರೆಕ್ಟ್.
ಯಾಕಂದರೆ the traffic simply gone up, there is no space. ಈಗ ನಾವು ಅಲ್ಲಿ ನಿಂತಿರ್ತೀವಿ, ಜನರಿಗೆ ಎಷ್ಟು ಹೇಳಿದ್ರು ಅವರು ಎಲ್ಲರಿಗೂ ಅವರವರ ಸ್ವತಃ ಇದು ಮುಖ್ಯ, ಅವರಿಗೆ ಬೇಗ ಹೋಗ್ಬೇಕನ್ನೋ ಮುಖ್ಯ ಹೊರತು ನಾವೊಂದು ಸಾಲಿನಲ್ಲಿ ಹೋದರೆ, ಒಂದು ಡಿಸಿಪ್ಲಿನಲ್ಲಿ ಹೋದರೆ ಇದಾಗಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಾಗಲ್ಲ. ಆದ್ರಿಂದ ಏನಾಗ್ತಿದೆ ಅಂದರೆ ನಾವು ಅದನ್ನ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಏನು ಕೆಲಸ ಮಾಡದೇ ಇದ್ದಾರ ಕಾಣ್ಬೋದು ನಾವು, ಆದರೆ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಆ ಕಡೆ ಹೋಗ್ಬೇಡಿ, ಈ ಕಡೆ ಬನ್ನಿ, ಈ ಈ ಸೈಡ್ ಏರಿಯಾ ಅಂತ ಹೇಳೋಷ್ಟರಲ್ಲಿ ಎಷ್ಟೋ ಇದು ಟ್ರಾಫಿಕ್ ಡಿಸಿಪ್ಲಿನ್ ಬರ್ತದೆ.
ಓಕೆ ಹ್ಮ್
ಸೊ ಅದನ್ನು ನಾವು ಮುಖ್ಯವಾಗಿ ಮಾಡ್ತೇವೆ.
ಓಕೆ ಓಕೆ ಸರ್, ಈಗ ರೋಡ್ ಸೇಫ್ಟಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ನಮ್ಮ ಜನಗಳಿಗೆ ಏನು ಹೇಳೋಕೆ ಇಷ್ಟಪಡ್ತೀನಿ?
ಸರ್, ಅವಸರವೇ ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಸೊ ಏನಾಗ್ತಿದೆ ಅಂದರೆ, Bengaluru ಇನಲ್ಲಿ ಈ ರೋಡ್ಗಳು ಎಷ್ಟು ಚಿಕ್ಕದಾಗಿ ತುಂಬ ಬೆಳವಣಿಗೆ ಆಗಿರೋದ್ರಿಂದ ಈ ಸಿಗ್ನಲ್ಸ್ ಎಲ್ಲ ಎಷ್ಟು ನೀವು ಪ್ಲ್ಯಾನ್ ಮಾಡಿದ್ರು you can think about a world wide technology ಆಗಲ್ಲ. ಯಾಕಂದರೆ ಇಷ್ಟು ಚಿಕ್ಕದಲ್ಲಿ ನೀವು ಇಷ್ಟನ್ನ ಹಾಕ್ಲಿಕ್ಕೆ ನೋಡ್ತಾ ಇದ್ದೀರಾ. ಸೊ ನಾವು ಇನ್ನೊಬ್ರು ತಪ್ಪು ಮಾಡ್ತೀವಿ ಅಂತ ಹೇಳ್ಕೊಂಡು ಆದಷ್ಟು ಜಾಗ್ರತೆಯಿಂದ ಹೋಗೋದು ತುಂಬ ಮುಖ್ಯ. ಇನ್ನೊಬ್ರು ತಪ್ಪು ಮಾಡೇ ಮಾಡ್ತಾರೆ. ಸೊ ಈಗ ಒಂದು ಜಂಕ್ಷನಲ್ಲಿ ಇಬ್ಬರು ಬೇಗ ಬೇಗ ಬರ್ತಾರೆ, ನಾವು ಎಷ್ಟೋ ಸರಿ ನೋಡಿದ್ವಿ, ಬಂದ್ಬಿಟ್ಟು ಹೊಡ್ಕೊಂಡು ಬಿದ್ದುಬಿಡ್ತಾರೆ. ಬಿದ್ದುಬಿಟ್ಟಾಗ ಏನು ನಮ್ಗೆ ಅನ್ಸಲ್ಲ, ಆದರೆ ಸ್ಕೂಟ್ರ್ ಕಾಲ್ ಮೇಲೆ ಬೀಳ್ಬೋದು, ಇಲ್ಲ ಬೈಕಲ್ಲಿ ಕೈ ಒಂದಕ್ಕೊಂದಿದಾಗೋದು. ಎಷ್ಟು ಅದನ್ನ ಚೇತರಿಸ್ಕೊಳ್ಳಿಕ್ಕೆ ಅವ್ರಿಗೆ ಆ ಐದಾರು ತಿಂಗಳು ಬೇಕು. ಐದಾರು ತಿಂಗಳಲ್ಲಿ ಅವ್ರದ್ದು ಲಾಸ್ ಆಫ್ ಇನ್ಕಮ್ ಇದೆಲ್ಲ ನೋಡಿದರೆ ತಾವು ಆದಷ್ಟು ಜಾಗೃತೆಗೆ ಇದ್ಬಿಟ್ಟು ಸಂಚಾರ ನಿಯಮ ಪಾಲಿಸಿ ಹೋಗ್ಲಿಕ್ಕೆ ಆದಷ್ಟು ಟ್ರೈ ಮಾಡಿದರೆ ಒಳ್ಳೆ, ನಿಮ್ಮ ಇದಕ್ಕೆ ಒಳ್ಳೇದು.
ನಾನು ನೀವು ನನ್ನ ಕೇಳಿದ್ರಿ ಫ್ಯಾಮಿಲಿ ಹೇಗೆ ನಿಮಗೆ ಇದಾಗ್ತಾ ಇದೆ, ಹೆಂಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ.
ಹಾ ಹಾ ಹಾ
I am a mother of a seventeen year old son.
Yes,
Next ಅವನು ರೋಡ್ ಯೂಸ್ ಮಾಡ್ತಾನೆ.
ಹೌದು
ಸೊ ಹಾಗಾಗಿ ಈಗ ತಾಯಿ ಬಂದ್ಬಿಟ್ಟು ಅಲ್ಲಿದ್ದಾರೆ ಟ್ರಾಫಿಕ್ ವಾರ್ಡನ್ ಅಂದ್ರೆ ರೂಲ್ಸ್ ಫಾಲೋ ಮಾಡಬೇಕು ಅಂತ ಅವನಿಗೂ ಒಂದು ಭಯ ಇರುತ್ತೆ, ಅವನು ಅದನ್ನ ಸ್ಪ್ರೆಡ್ ಮಾಡ್ತಾನೆ.
ಹೌದು.
So I want add that point. ನಾವು ಮನೆಯಿಂದ ಚಾರಿಟಿ ಹೇಗೆ ಶುರುವಾಗುತ್ತೋ ಹಾಗೆ ನಾವು ಮನೆಯಿಂದ ಎಲ್ಲ ಶುರು ಮಾಡ್ಕೋಬೇಕಾಗತ್ತೆ, ಮಕ್ಳಿಗೂ ಹೇಳ್ಕೊಡ್ಬೇಕಾಗತ್ತೆ.
ಇಲ್ಲಿ ನಾನು ಬಂದಾಗ ಒಂದು ನೂರಕ್ಕಿಂತ ಅಧಿಕ ಮಂದಿ ಪೆರೇಡಲ್ಲಿ ಇದ್ರು ಇವತ್ತು.
ಹಾಂ, ಟೂ ಹಂಡ್ರೆಡ್
ಟೂ ಹಂಡ್ರೆಡ್ ಎಬೋ ನೀವು ಹೇಳಿದ್ರಿ, ಬೇರೆ ದಿನಗಳಲ್ಲಿ ಇನ್ನೂ ಜಾಸ್ತಿ ಜನ ಬರ್ತಾರೆ ಅಂತ.
ಜಾಸ್ತಿ ಇರ್ತಾರಂತ. ಓಕೆ
ಸರ್, ನಾನು ಕೇಳೋದು ಇಲ್ಲಿ ಎಂತೆಂಥ ಪರ್ಸನ್ಗಳಿರ್ತಾರೆ? ಯಾಕಂದ್ರೆ ಯಾರು ಕೂಡ ನಾರ್ಮಲ್ ವ್ಯಕ್ತಿಗಳಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೇ ಇಲ್ಲಿ ಬರೋದನ್ನ ನಾನು ನೋಡಿದೆ. ಸೊ ಆ ಪ್ರೀತಿ ಎಂಥದ್ದು ಸರ್, ಅದು ಹೆಂಗೆ, ಅದು ಹೆಂಗ್ ಸಾಧ್ಯ ಅಂತ?
ಓಕೆ ಅಲ್ಲ ಸರ್, ಏನಾಗುತ್ತೆ ಅಂದ್ರೆ ಕಾರ್ ಓಡಿಸೋ ವ್ಯಕ್ತಿಗೇನೆ ಅವ್ನ ಪ್ರಾಬ್ಲಮ್ ಗೊತ್ತಿರುತ್ತೆ.
ಓಕೆ, ಹ್ಮ್ ಹ್ಮ್ ಹೌದು
ಜೀವನ ತುಂಬಾ ಯಾರಾದ್ರೂ ಟೂ ವೀಲರ್ ಓಡಿಸ್ತೇನಂದ್ರೆ ಅವ್ನು ಮಾಡ್ತಿರೋ ತಪ್ಪು ಅವ್ನ್ ಸ್ವಂತ ಕಾರಲ್ಲಿ ಕೂತ್ಕೊಂಡಾಗ ಯಾರಾದ್ರೂ ಟೂ ವೀಲರ್ ಅನ್ನ ಅಡ್ಡ ಹೋಗ್ತಾನಲ್ಲ, ಅವಾಗ ಗೊತ್ತಾಗುತ್ತೆ, ಛೇ ಹೆಂಗ್ ಓಡಿಸ್ತಾನ ಮಾರಾಯ ಇವನು ಅಂತ.
ಹೌದು, ಕರೆಕ್ಟ್. ಹಾಂ ಹಾಂ <laughs> ನಿಜ.
ಮೇ ಬಿ ನಾನು ಹಂಗೆ ಓಡಿಸಿದ್ನೇನೋ, ಅಥವಾ ನೀವು ಹಂಗೆ ಓಡಿಸಿದ್ರೇನೋ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಟು ಬರೀ ಟೂ ವೀಲರ್ ಇದ್ಬೇಕಾದ್ರೆ ರೆಕ್ಲೆಸ್ ಆಗಿ ಓಡಿಸಿರ್ತೀವಿ.
ಹೌದು ಹೌದು.
But when it comes to city limits ನಿಮಗೆ it's an hell.
ಹಾಂ ಹಾಂ Okay,
ಒಂದ್ ಕಡೆಯಿಂದ ಒಂದ್ ಕಡೆ ಬೈಕಲ್ಲಿ ಇಪ್ಪತ್ತು ನಿಮಿಷ ಹೋಗ್ಬೋದು ಅಂದ್ರೆ ಕಾರಲ್ಲಿ ನಲವತ್ತೈದರಿಂದ ಐವತ್ತು ನಿಮಿಷ ಬೇಕು ನೀವು ಅಬ್ಸರ್ವ್ ಮಾಡಿದ್ರೆ.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಯಾಕೆ?
ಹ್ಞೂ ಹ್ಞೂ
ಕಾರ್ ಸರಿ ಇಲ್ವಾ? ಸರಿ ಇದೆ. ರೋಡ್ ಸರಿ ಇಲ್ವಾ? ಸರಿ ಇದೆ.
ಸರಿ, Road user ಈ ನಾವೇಗಳು.
ಪ್ರಾಬ್ಲಮ್ ಆಗ್ತಿರೋದಲ್ಲಿ road users. Road users ಯಾರ್ಯಾರು? ನಾವೇ, ಪಬ್ಲಿಕ್.
ಹೌದು ಹೌದು, ಹೆಂಗೆಂಗೋ ಹೋಗ್ಬಿಡ್ತೀವಿ ನಾವು ಒಂದ್ಸಲ.
ಪಬ್ಲಿಕ್ ಅಲ್ಲಿ ಯಾವ ಯಾವ ಥರದ್ದು ಇರ್ತಾರೆ? ಟೂ ವೀಲರ್ಗೂ ತ್ರೀ ವೀಲರ್ಗೂ ಫೋರ್ ವೀಲರ್ಗೂ ಕಂಪೇರ್ ಮಾಡಿದ್ರೆ ಸರ್, ಫೋರ್ ವೀಲರ್ಸ್ ಅವರು ಡಿಸಿಪ್ಲಿನ್ ಮೇಂಟೈನ್ ಮಾಡಲೇಬೇಕು ಅಂತ ಪರಿಸ್ಥಿತಿ.
ಹಾಂ ಹೌದು ಹೌದು,
ಟೂ ವೀಲರ್ ಅವರು ಸಂಧಿ ಜಾಗ ಸಿಕ್ಕರೆ ಹೋಗ್ಬಿಡ್ತೀವಿ. ಸಿ, ನಮ್ಮ ಆಟಿಟ್ಯೂಡ್ ಅದಾಗ್ಬಿಟ್ಟಿದೆ.
ಕರೆಕ್ಟ್. ಎಸ್ ಎಸ್, ಹಾಂ <laughs> ಕರೆಕ್ಟ್
ಟೂ ವೀಲರ್ ಅಂದ್ರೆ ಜಲ್ದಿ ಹೋಗ್ತೀವಿ, ಮನೆ ಐದು ನಿಮಿಷ ಲೇಟ್ ಆಗ್ಬಿಡೋಣ. ಕಾರ್ ಆದ್ರೆ ಹೋಗ್ ಟೈಮ್ ಆಗುತ್ತೆ, ಅರ್ಧ ಗಂಟೆ ಜಲ್ದಿ ಬಿಡೋಣ. ಸೊ ಅದಾದ ನಮ್ಮ ಮೈಂಡ್ ಸೆಟ್ ಅದು. It's it's our problem.
correct.
ಆಮೇಲೆ ಈ ಕ್ಯಾಬ್ಗಳು ಮತ್ತೆ ಆಟೋಗಳು they don't respect at all.
ಹ್ಞೂ ಹಾಂ
ಎಲ್ಲರೂ ಹಂಗಲ್ಲ, ಬಟ್ ಆ ಹತ್ತು ಪರ್ಸೆಂಟ್ ಜನ ಏನ್ ತೊಂದರೆ ಕೊಡ್ತಾರಲ್ಲ, ಅವರಿಂದ ಅಷ್ಟು ಜನ ಕ್ಯಾಬ್ನವ್ರಿಗೆ ಮತ್ತೆ ಅಷ್ಟು ಜನ ಆಟೋದವ್ರಿಗೆ ಕೆಟ್ಟ ಹೆಸರು.
ಹಾಂ
ಆಟೋ ತುಂಬಾ ಚಿಕ್ಕ ವೀಲ್ ಬೇಸ್ ಇದೆ.
ಹ್ಞೂ ಹ್ಮ್ ಹ್ಮ್
ಎಲ್ಲಂದ್ರಲ್ಲಿ ಹೆಂಗಂದ್ರೆ ಪಟ್ ಅಂತ ತಿರುಗಿಸ್ತಾರೆ ಅವ್ರು. ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗದೆ ಕಾರ್ಗಳಿಂದ.
ಹೌದು.
If you have noticed ಅಂತಂದ್ರೆ ಈ ಅದು ಈ ಸ್ಪೆಷಲಿ ಆಟೋ ಮತ್ತೆ ಕ್ಯಾಬ್ ಕಾರ್ಗಳಿದಾವಲ್ಲ, ಅವ್ರಿಗೇನು ಆ ಮೂಮೆಂಟ್ಗೆ ಅವ್ರಿಗೆ ದುಡಿಮೆ, ಅಫ್ಕೋರ್ಸ್ ದುಡಿಮೆ ತುಂಬಾ ಇಂಪಾರ್ಟೆಂಟ್, ಬಟ್ ಆ ದುಡಿಮೆ ನಿಮ್ಮ ಜೀವನದ ಕಾಸ್ಟ್ ಆಗಿರ್ಬಾರ್ದು, that not cost of your life.
ಹ್ಮ್ ಹ್ಮ್ ಹೌದು. Hmm hmm hmm
So road responsibility, road safety ಅನ್ನೋದು ಒಂದು ತುಂಬಾ ಇಂಪಾರ್ಟೆಂಟ್ ಡಿಸಿಪ್ಲಿನ್ ಅಂತ ಅನ್ಬೋದು.
ಎಸ್, ಇನ್ನೊಂದು ಕೇಳಿದ್ದೆ ಸರ್ ನಾನು, ಟ್ರಾಫಿಕಲ್ಲಿ ಈಗ ನಿಂತಿರ್ತಾರೆ ಟ್ರಾಫಿಕ್ ಪೊಲೀಸ್ಗಳು.
ಹಾ,
ಸೊ ನಾವೆಲ್ಲ ಅವ್ರನ್ನ ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡ್ತೀವಿ. ಆದರೆ ಹೆಲ್ತ್ ವಿಚಾರಕ್ಕೆ ಬಂದರೆ ಅವ್ರ ಹತ್ರ ಅವರ ರಕ್ತಗಳಲ್ಲಿ ಸೀಸದ ಅಂಶ ಪತ್ತೆ ಆಗುತ್ತೆ. ಅಂದರೆ ತುಂಬ ಹೊಗೆ ಉಗುಳುವಂಥ ಪ್ಲೇಸ್ಗಳಲ್ಲಿರುವವರು ಈ ಧೂಳುಗಳನ್ನು ತಿನ್ನೋದು, ಇದು ಕೂಡ ಅವ್ರ ಹೆಲ್ತಿಗೆ ತುಂಬ ಪ್ರಾಬ್ಲಮ್ ಇದೆ ಅನ್ನೋದನ್ನ ನಾವು ಕೇಳ್ತೀವಿ.
ಹೌದು ಹೌದು,
ಇದು ತುಂಬ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ.
ಗೊತ್ತಿರಲ್ಲ.
ಸೊ ಆ್ಯಸ್ ಎ ಡಾಕ್ಟರ್ ಆಗಿ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಹೌದು ಹೌದು ಸರ್. ಸೊ ಇವೆಲ್ಲ ಬಯೋ ಹಜಾರ್ಡ್ಸ್ ಅಂತ ಕರಿತೀವಿ ಸರ್.
ಹಾಂ,
ನಮ್ಮ ಲೈಫಲ್ಲಿ ಅಂದ್ರೆ ನಮ್ಮ ಲೈಫ್ನ ರಿಸ್ಕ್ಗೆ ತಗೊಂಡು ಮಾಡೋಂಥ ಕೆಲಸಗಳು ಪ್ರೊಫೆಷನಲ್ ಹಜಾರ್ಡ್ಸ್ ಅಂತ.
ಓಕೆ, ಹಾಂ ಹಾಂ,
ಈಗ ಬೇಸಿಕ್ ಡಿಸಿಪ್ಲಿನ್ ನಮಗೆ ಅಥಾರಿಟಿಗಳು ಯಾವೂ ಇಲ್ಲ.
ಓಕೆ ಓಕೆ,
ಈಗ ಬೆಂಗಳೂರಲ್ಲಿರೋ ಪೊಲ್ಯೂಷನ್ಗೆ, ಟ್ರಾಫಿಕ್ ಪ್ರಾಬ್ಲಮ್ಗೆ ಪೊಲೀಸೆಲ್ಲ ನಿಂತ್ಕೋಬೇಕು ಅಂದ್ರೆ ಅವರು ಮಾಸ್ಕ್ ಹಾಕೊಂಡೆ ನಿಂತ್ಕೋಬೇಕು.
ಹ್ಞೂ ಹ್ಞೂ
ಯಾವುದು ಅಷ್ಟು ಹೊಗೆ, ಧೂಳು, ಶೀಶಾ, ಆಮೇಲೆ ಲೆಡ್, ಈ ಅನ್ಲೆಡೆಡ್ ಪೆಟ್ರೋಲ್ದೇನೆ ಒಂದು ಕ್ಯಾಂಪೇನ್ ಆಗಿತ್ತು ಈಗ ಹದಿನೈದು ಇಪ್ಪತ್ತು ವರ್ಷದಿಂದ.
ಹಾಂ ಹಾಂ, ಹ್ಞೂ ಹ್ಞೂ,
ಲೆಡ್ ಹಾಕಿರೋ ಪೆಟ್ರೋಲ್ ಉಪಯೋಗಿಸ್ಬೇಡಿ, ಕಾರ್ ಹಾಳಾಗುತ್ತೆ, ಬೈಕ್ ಹಾಳಾಗುತ್ತೆ ಅಂತ.
ಎಸ್ ಎಸ್,
ಕಾರು ಬೈಕ್ ಹಾಳಾಗುತ್ತೆ ಇಲ್ಲ ಗೊತ್ತಿಲ್ಲ, ಹೆಲ್ತ್ ಅಂತ ಕೆಡುತ್ತೆ.
ಹೌದು,
ಸೊ ಆ ಲೆಡ್ ಪಾಯ್ಸನಿಂಗ್ ಒಂದು ದೊಡ್ಡ ಪ್ರಾಬ್ಲಮ್. ಈಗ ನಿಮಗೆ ಡೆಲ್ಲಿಯಲ್ಲೆಲ್ಲ ಅದೊಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ.
ಹ್ಞೂ
ಏರ್ ಕ್ವಾಲಿಟಿನ ಮೇಂಟೈನ್ ಮಾಡೋಕ್ಕೆ ಅಂತಾನೆ ಎಷ್ಟೊಂದು ರೂಲ್ಸ್ಗಳು, ರೆಗ್ಯುಲೇಷನ್ಸ್ ತಗೊಂಬಂದು, ಟ್ರಾಫಿಕ್ ರೆಗ್ಯುಲೇಷನ್ಸ್ ತಗೊಂಡ್ ಬಂದು ಆಡ್ ಈವನ್ ಅಂತ ಎಲ್ಲ ಮಾಡಿ ತುಂಬಾ ಆಗಿದೆ.
ಹ್ಞೂ, ಓಕೆ,
ಹೋಪ್ಫುಲಿ ಬೆಂಗಳೂರಲ್ಲಿ ಅದು ಬಂದ್ರೆ ಏನು ಆಶ್ಚರ್ಯ ಇಲ್ಲ sir.
ಅಲ್ವಾ?
So coming back to health hazard ಅಂದ್ರೆ ಹೌದು, ನೀವು ಎಲ್ಲ ಟ್ರಾಫಿಕ್ ಸ್ಪೆಷಲಿ ಯಾರು ರೋಡ್ ಸೈಡ್ ನಿಂತಿರ್ತಾರಲ್ಲ, lower rank officers ಮತ್ತೆ ಕಾನ್ಸ್ಟೇಬಲ್ಸ್ ಇರ್ತಾರಲ್ಲ, ಅವ್ರಿಗೇನೆ ಪ್ರಾಬ್ಲಮ್ ಆಗೋದು.
ಹ್ಞೂ ಹ್ಞೂ, S S S S, ಹೌದು.
ಅಗೇನ್ ಹೈಯರ್ ಅಥಾರಿಟೀಸ್ ಎಲ್ಲ ಆಫೀಸಲ್ಲಿ ಇರ್ತಾರೆ, ಸ್ಟೇಷನ್ ಇರ್ತಾರೆ.
ಅಲ್ಲ, ಏನು ಏನೇನು ಇಶ್ಯೂಸ್ಗಳು ಬರ್ಬೋದು ಅವ್ರಿಗೆ ಅಂತ ಈ ಈ ಒಂದು ಹೊಗೆ ಮತ್ತೆ ಡಸ್ಟ್?
ಪಲ್ಮನರಿ ಡಿಸೀಸ್ ಎಲ್ಲದು ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ, ಹಾಂ ಹಾಂ,
ಪಲ್ಮನರಿ ಡಿಸೀಸ್ ಅಲ್ಲಿ ಯಾವ್ದು ಬೇಕಿದ್ರು ಬರ್ಬೋದು, ಇದೇ ಇದೆ ಸ್ಪೆಸಿಫಿಕ್ ಅಂತಿಲ್ಲ. ಒಂದ್ಸರಿ ನೀವು ಬದುಕಿರೋದೇ ಗಾಳಿಯಿಂದ, ಉಸಿರಾಟದೇ ನಿಮ್ ಬೇಕಾದ್ರೆ ನೀರ್ ಬೇಕಾದ್ರೆ ನೀವು ಎಂಟು ಅವರ್ ಹತ್ತು ಅವರ್ ಅಥವಾ ನಿರ್ಜಲ ಉಪವಾಸ ಮಾಡ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ನೀರು ಕುಡಿದ್ರಂಗೆ ಬದುಕ್ಬಿಡ್ಬೋದು.
ಕರೆಕ್ಟ್, ಹ್ಞೂ ಹ್ಞೂ
ಬಟ್ ಉಸಿರಾಡ್ತಿರಂಗೆ ಹೆಂಗ್ ಬದುಕ್ತೀರಿ? ಆ ಉಸಿರಾಡ್ತಿರೋದೇ ನೀವು ಕಲುಷಿತ ವಿಷಪೂರಿತ ಗಾಳಿ ಉಪಯೋಗಿಸಿದಿರಿ ಅಂತಂದ್ರೆ, ಸೊ ಅದು ನಿಮ್ದು ಎಲ್ಲಾದ್ರೂ ಒಂದ್ ಕಡೆ ಹೋಗಿ ಸೆಟ್ಲ್ ಆಗ್ಬೇಕಲ್ಲ, ಸ್ಯಾಚುರೇಟ್ ಆಗ್ಲೇಬೇಕಲ್ಲ.
ಹ್ಞೂ, ಹೌದು,
ಸೊ ಅದು ಲಾಂಗ್ ರನ್ ಅಲ್ಲಿ ನಿಮ್ದು ಇಮ್ಯುನಿಟಿನ ಹಾಳು ಮಾಡುತ್ತೆ, ನಿಮ್ದು ಬ್ಲಡ್ ಕ್ವಾಲಿಟಿನ ಹಾಳು ಮಾಡುತ್ತೆ.
ಹ್ಞೂ ಹ್ಞೂ
ಬ್ಲಡ್ದು P H seven point four ಇರಬೇಕು.
ಹ್ಞೂ ಹ್ಞೂ ಹ್ಞೂ,
ಸೊ ನಿಮ್ಗೆ ಯಾವಾಗ ಅದು ಕಡಿಮೆ ಆಗ್ತಾ ಬರುತ್ತೆ, you have complications. ಆಮೇಲೆ ನೀವು ನೋಡ್ಬೋದು ರೆಗ್ಯುಲರ್ ಆಗಿ ಹೊರಗಡೆ ಡ್ಯೂಟಿ ಮಾಡೋರ್ ಚರ್ಮದ ಕ್ವಾಲಿಟಿ ಚೆನ್ನಾಗಿರಲ್ಲ. ಈಗ ನಮ್ಮ ಕಾರ್ಗಳನ್ನೇ ಒಂದು ಎಲೆಗಳನ್ನೇ ನೀವು ನೋಡಿದ್ರೆ ಮುಟ್ಟಿದ್ರೆ ಎಲ್ಲ ಕರ್ಗಾಗ್ಬಿಟ್ಟಿರುತ್ತೆ ರೋಡಲ್ಲಿ ಗಿಡಗಳು.
Correct correct,
so ಅದು ಮಳೆ ಬಂದಾಗೆ ಮರಗಳು ಕಾಣಿಸೋದೇ ಬೇರೆ, ನೀವು ಬೇಸಿಗೆಯಲ್ಲಿ ಅಥವಾ ಚಳಿಗಾಲದಲ್ಲಿ ಗಿಡಗಳು ಕಾಣಿಸೋದೇ ಬೇರೆ.
ಹ್ಞೂ ಹ್ಞೂ, ಎಸ್ ಎಸ್, ನಾವು
ಚಾಲೆಂಜಸ್ ಅಂತ ಇರುತ್ತೆ ಸರ್. ಬಯೋ ಹಜಾರ್ಡ್ಸ್ ನಿಮ್ಮದು ಪ್ರೊಫೆಷನಲ್ ಚಾಲೆಂಜಲ್ಲಿ, ಸ್ಪೆಷಲಿ ಟ್ರಾಫಿಕ್ ಡಿಪಾರ್ಟ್ಮೆಂಟಲ್ಲಿ, ಅದು ಈ ಟ್ರಾಫಿಕ್ ಪೊಲೀಸ್ ಲೆವೆಲಲ್ಲಿ ಅವ್ರಿಗೆ ತುಂಬ ಪಾಪ ಕಷ್ಟ ಪಡ್ತಾ ಇದ್ದಾರೆ.
ಹಾಂ, ಓಕೆ, ಎಸ್ ಎಸ್ ಎಸ್, ಕಷ್ಟಗಳು, ಹೌದು,
ಆಮೇಲೆ ಅದೇ ಈ ಈ ಸಿ ಪಬ್ಲಿಕ್ ಮಾಡಿರೋ ತಪ್ಪನ್ನ ಕ್ವೆಶನ್ ಮಾಡಕ್ ಹೋದಾಗ ಪೊಲೀಸರು ಸರಿ ಇಲ್ಲ ಅನ್ನೋದು ಒಂದು ಕಾಮನ್ ಏನೋ ಫ್ಯಾಕ್ಟ್.
ಹ್ಞೂ ಹ್ಞೂ ಫ್ಯಾಕ್ಟರ್.
ಅವ್ರಿಗೆ ಪೊಲೀಸ್ ಬೈಯೋದು ಈಸಿ.
<laughs>
ನಾನು ಪೊಲೀಸ್ನ ಆಗ್ಲಿ ಪಬ್ಲಿಕ್ನ ಆಗ್ಲಿ ವಹಿಸ್ಕೊಂಡು ಅಥವಾ ವಿರುದ್ಧವಾಗಿ ಮಾತಾಡ್ತಿಲ್ಲ. ರೋಡ್ ಸೇಫ್ಟಿ ಇದೆ, ರೋಡ್ ಡಿಸಿಪ್ಲಿನ್ ಇದೆ, ಫಾಲೋ ಮಾಡ್ಬೇಕಷ್ಟೇ.
Yes yes
ಅದು ನಿಮಗೆ ಇಷ್ಟ ಇದೆಯೋ ಬಿಟ್ಟಿದೆಯೋ, ಸರ್ಕಾರಗಳು ಇಷ್ಟ ಇದಾವೋ ಬಿಟ್ಟಿದಾವೋ, ಹಂಗಂತ ನಿಮ್ಮ ಲೈಫ್ನ ರಿಸ್ಕ್ ಮಾಡ್ಕೊಳಕ್ ಯಾಕೆ ಹೋಗ್ಬೇಕು?
hmm correct correct correct.
So basic discipline ಏನು, ನಾವು ಚಿಕ್ಕ ಮಕ್ಕಳಿಗೆ ಹೆಲ್ಮೆಟ್ ಹಾಕೊಂಡು ಈಗ ನೋಡ್ತೀವಲ್ಲ, ಸ್ಕೂಲ್ ಹುಡುಗರು ಕಾಲೇಜ್ ಹುಡುಗರು ಯಾರು ಬೈಕಿಗೆ ಹೆಲ್ಮೆಟ್ ಹಾಕೊಳ್ಳಲ್ಲ, ಹೆಂಗ್ ಹೆಂಗ್ ಗಡಿ ಬಿಡಿಯಲ್ಲಿ ಹೋಗ್ತಾರೆ, ಮನೆ ಬಿಡ್ತಾರೆ, ಹೆಂಗೆಂಗೋ ಓಡಿಸ್ತಾರೆ, ಹೆಲ್ಮೆಟ್ ಹಾಕೊಂಡಿರಲ್ಲ, ಒಂದೊಂದ್ ಗಾಡಿಯಲ್ಲಿ ಮೂರು ಜನ ಹೋಗ್ತಾರೆ.
ಅದು ಬೇರೆ, ಬೆಳಿಗ್ಗೆ ಗಡಿಬಿಡಿಲಿ ಹೋಗ್ತಾರೆ. ಎಂಟು ಹದಿನೈದಕ್ಕೆ ಸ್ಕೂಲ್ ಓಪನ್ ಆದ್ರೆ ಎಂಟು ಹತ್ತಕ್ಕೆ ಹೊರಡ್ತಾರೆ ಗಡಿ ಬಿಡಿಲಿ. ಹಾ,
ಇದೆಲ್ಲ ಕಲ್ಸಿರೋದು ಯಾರು? ಮನೆ ಮೊದಲ ಪಾಠಶಾಲೆ ಅಂತ.
ಎಸ್
ಸೊ ನನ್ನ ತಂದೆ ಯಾವಾಗ್ಲೂ ಹೆಲ್ಮೆಟ್ ಹಾಕೊಂಡು ಮನೆಯಿಂದ ಹೊರಗಡೆ ಹೋಗ್ತಿದ್ರೆ ನಾನು ಅಬ್ಸರ್ವ್ ಮಾಡಿದ್ರೆ I will always definitely wear.
ಹ್ಮ್ ಹ್ಮ್ S S
ನಾನು ಏನ್ ಮಾಡ್ತೀನಿ ನನ್ನ ಮಗ ನೋಡ್ತಾನೆ. ನಾನು ಹೆಲ್ಮೆಟ್ ಹಾಕೊಂಡು ಗಾಡಿ ಹತ್ತಿದೆ ಅಂದ್ರೆ ಅವ್ನು ಹೆಲ್ಮೆಟ್ ಹಾಕೊಂಡು ಗಾಡಿ ಹತ್ತದ್ ರೂಢಿ ಮಾಡ್ಕೋತಾನೆ. ಸೊ ಸೇಫ್ಟಿ ಶುರು ಆಗೋದು ಮನೆಯಿಂದ.
ಮನೆಯಿಂದ.
ನೀವು ಕಾರಲ್ಲಿ ಕೂತ್ಕೊಂಡ ತಕ್ಷಣ ಸೀಟ್ ಬೆಲ್ಟ್ ಹಾಕ್ತಿದ್ರಿ, it's A discipline.
S
ಹೌದು, ಒಪ್ಕೋತೀನಿ, ರೋಡ್ ಅಷ್ಟು ಚೆನ್ನಾಗಿಲ್ಲ, ತುಂಬಾ ಫಾಸ್ಟ್ ಆಗಿ ಹೋಗಲ್ಲ, ಗುದ್ಕೊಳ್ಳಲ್ಲ, ಎಲ್ಲ ಸರಿ, ಬಟ್ ಹಾಕೊಂಡ್ರೆ ಏನ್ ಲಾಸು?
ಕರೆಕ್ಟ್
ಆಮೇಲೆ ಒಂದಷ್ಟು ರೆಗ್ಯುಲೇಷನ್ಸ್ಗಳನ್ನ ಫಾಲೋ ಮಾಡೋದಿಲ್ಲ ನಾವು. ಕರೆಕ್ಟ್ ಟೈಮಿಗೆ ಇನ್ಶೂರೆನ್ಸ್ ಮಾಡಿಸಿ ಅಥವಾ ಕರೆಕ್ಟ್ ಟೈಮಿಗೆ ಇದನ್ನ ಮಾಡಿಸಿ ಅಂತ ಹೇಳ್ತಾರೆ, ಯಾವ್ದು ಎಮಿಷನ್ ಟೆಸ್ಟ್ಗಳೆಲ್ಲ ಮಾಡಿಸಿ ಅಂತ.
ಕರೆಕ್ಟ್ ಕರೆಕ್ಟ್.
ಅದನ್ನ ಯಾರು ಚೆಕ್ ಮಾಡ್ತಾರೆ ಬಿಡು, ಚೆಕ್ ಮಾಡಿದಾಗ ನೋಡೋಣ.
ಯಾವುದು? ಹೌದು.
ಆಮೇಲೆ ಒಂದ್ ದೊಡ್ಡದು ಇದು ಏನು ಅಂದ್ರೆ ಸರ್, ಪೊಲೀಸು ಲಂಚ ತಿಂತಾರೆ ಅಂತ.
ಹಾ ಹಾ
ನೀವ್ಯಾಕೆ ಕೊಡ್ತೀರಿ? ಕೊಡೋ ಜಾಗದಲ್ಲಿ ಯಾಕೆ ಉಳ್ಕೋತೀರಿ
ಅಲ್ವಾ? ಎಸ್ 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 ಹೌದು.
ಅಲ್ವಾ? ಸೊ ಅದು ಓಕೆ ಸರ್.
ಎಸ್, ಖಂಡಿತ.
ಸೊ
ನಾನು ಒಂದು ವರದಿಯನ್ನ ಓದಿದ್ದೆ, ಅಂದ್ರೆ ಎಷ್ಟೋ ಟ್ರಾಫಿಕ್ ಪೊಲೀಸ್ ಅವ್ರನ್ನ ಎಟ್ ಎ ಟೈಮಲ್ಲಿ ಅವರ ಬ್ಲಡ್ ಅನ್ನ ಚೆಕ್ ಮಾಡಿದಾಗ ಅವರ ಬ್ಲಡ್ ಅಲ್ಲಿ ಸೀಸದ ಅಂಶ ಪತ್ತೆ ಆಯಿತು ಅಂತ.
ಓಕೆ,
ನಾವೆಲ್ಲ ಅವರಿಗೆ ಬೈಕೊಳ್ತೀವಿ, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಫೈನ್ ಹಾಕಿದ್ರು ಅಂತ ಏನೇನೋ ಮಾತಾಡ್ತೀವಿ. ಆದ್ರೆ ಒಂದಿನಾನು ಕೂಡ ಅವ್ರ ಪ್ಲೇಸಲ್ಲಿ ನಿಂತು ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಅನ್ನೋದು ಯೋಚನೆ ಮಾಡಲ್ಲ. ಬಹುಶಃ ನನಗೆ ಇಲ್ಲಿಗೆ ಇವತ್ತು ಬಂದಾಗ ಅದರ ಅನುಭವ ಆಯ್ತು.
ಗೊತ್ತಾಯ್ತು. ಆಮೇಲೆ ಇನ್ನೊಂದು ಸೇರ್ಸಕ್ಕೆ ಇಷ್ಟಪಡ್ತೀನಿ ಸರ್, ನಿಮ್ಮ ಮಗ ಏನಾಗ್ಲಿ ಅಂದ್ರೆ ಯಾರಾದ್ರೂ ಪೊಲೀಸ್ ಆಗ್ಲಿ ಅಂತ ಹೇಳ್ತಾರೆ.
ಹಾ, ಹೌದು,
ಆದ್ರೆ ಯಾರಾದ್ರೂ ಒಬ್ರು ಹೇಳಿ ನನ್ನ ಮಗ ಟ್ರಾಫಿಕ್ ಪೊಲೀಸ್ ಆಗ್ಲಿ ಅಂತ.
ಹೇಳಲ್ಲ <laughs> ಅಲ್ವಾ?
ಹೌದು.
ಎಸ್ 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 ಅದು ಅದು ಮುಂದಿನ ದಿನಗಳಲ್ಲಾದರೂ ಒಂದು ಸ್ವಲ್ಪ ಬದಲಾವಣೆ ಆಗಲಿ ಅಂತ ನಾನು ಅಂದ್ಕೊತೀನಿ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟು ಸಾಕು. ನಾಳೆ ಇದೇ Traffic Warden Organisation ಬಗ್ಗೆ ಮತ್ತೊಬ್ಬರು ಸೀನಿಯರಿಂದ ಮಾತಾಡಿಸ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Heggadde Studio.